Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಒಂದು 15 ಡೇಸ್ ಮಾಡೋಕ್ಕಾಗಿದ್ದಿಲ್ಲ ಲಾಗ್, ಇನ್ಮೇಲೆ ಶುರು ಮಾಡ್ತೇನೆ. ಈಗ ಹಿತ್ಲಕ್ಕೆ ಪುದೀನ ಹರಿಯಾಕ ಬಂದೇನಿ. ಸಾಯಂಕಾಲ 5 ಗಂಟೆ ಆಗೈತಿ.
ಈಗ ಪೂಜೆ ಮಾಡೇನ್ರಿ. ಟೈಮ್ 10 ಗಂಟೆ ಆಗೈತಿ. ನೋಡುನ್ ಬರ್ರಿ, ಏನೇನು ಆಗ್ತೈತಿ ಮುಂದೆ ತೋರಿಸ್ತೀನಿ. ಈಗ ವೆಜ್ ಪನ್ನೀರ್ ಕೊಲ್ಲಾಪುರಿ ಮಾಡಕ್ಕೆ ಏನೇನು ಬೇಕಾ ನೋಡ್ಕೊಳ್ಳೋಣ ಬರ್ರಿ.
ವೆಜ್ ಕೊಲ್ಲಾಪುರಿ, ಪನ್ನೀರ್ ವೆಜ್ ಕೊಲ್ಲಾಪುರಿ ಮಾಡ್ತೇನೆ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಜೀರಿಗೆ, ಎಳ್ಳು, 1 ಇಂಚಷ್ಟು ಚಕ್ಕಿ, ಒಂದು ಅರ್ಧ ಸ್ಪೂನ್ ಕಸಕಸಿ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, 1 ಸ್ಪೂನಷ್ಟು ಹವೀಜ, ಆಮೇಲೆ ನೆನೆಸಿಟ್ಟಿದ್ದು ಗೋಡಂಬಿ, ಒಂದು ಪಲಾವ್ ಎಲೆ, ಆಮೇಲೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಹೂವು, ಇದು ಹೂವು ಫ್ಲವರ್, 1 ಕಪ್ ಫ್ಲವರ್, ಆಮೇಲೆ 1 ಕಪ್ ಕ್ಯಾಪ್. ಈಗ 1-2 ಸ್ಪೂನ್ ಎಣ್ಣೆ ಹಾಕೋತೇನೆ. ಈಗ ಈರುಳ್ಳಿ ಹಾಕೋತೇನೆ. ಈಗ ಇದನ್ನ ಫ್ರೈ ಮಾಡ್ಕೋತೇನೆ. ಸ್ವಲ್ಪ ಕಂದು ಬಣ್ಣ ಬರಬೇಕು. ಕಂದು ಬಣ್ಣ ಬಂದಮೇಲೆ ಆಮೇಲೆ ಎಲ್ಲ ಏನೇನು ತೊಗೊಂಡೇನಿಲ್ಲ ಎಲ್ಲ ಹಾಕೊಂಡು ತೋರಿಸ್ತೇನೆ ನಿಮಗೆ. ಈಗ ಟೊಮಾಟೊ ಹಾಕೋತೀನಿ. ಈಗ ಹವೀಜ, ಜೀರಿಗೆ, ಒಂದು ಪಲಾವ್ ಎಲೆ, ಆಮೇಲೆ ಅರ್ಧ ಸ್ಪೂನ್ ಕಾಳುಮೆಣಸು, ಆಮೇಲೆ ಎಳ್ಳು, ಗಸಗಸಿ, ಈಗ ಗೋಡಂಬಿ, ಇಷ್ಟು ಸೇರಿ ಫ್ರೈ ಮಾಡ್ಕೊಳ್ಳೋಣ. 1 ಇಂಚಷ್ಟು ಚಕ್ಕಿನೂ ಹಾಕೊಳ್ಳೋಣ. ಎಣ್ಣೆ ಒಳಗೆ ಸ್ಲೋ ಹೊತ್ನಾಗೆ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋತೀನಿ. ಈಗ ಸ್ವಲ್ಪ ಹಳದಿ ಹಾಕೊತೀನಿ. ಈಗ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಇದೆ ಫ್ರೈ ಆಗೈತಿ. ಈಗ ಇನ್ನೊಂದು ಸ್ವಲ್ಪ ಹೌದಲ್ಲ ಅಷ್ಟು ಗೋಡಂಬಿ ನೆನೆ ಇಟ್ಟಿದ್ವಲ್ಲ, ಅದು ಸ್ವಲ್ಪ ಇದಾಗಲಿ, ಎಣ್ಣೆ ಒಳಗೆ ಫ್ರೈ ಆಗಲಿ ಅದು. ಆನಂತರ 1-2 ನಿಮಿಷ ಅಷ್ಟು ಸಾಕಿನ್ನು. ಎಲ್ಲ ಆಲ್ಮೋಸ್ಟ್ ರೆಡಿ ಆಗೈತಿ. ಈಗ ಈಗ ಡಕ್ಕನ್ ಹಾಕಿ ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ಇದನ್ನ. ಈಗ ಅದೇ ಪ್ಯಾನ್ಗೆ ಎಣ್ಣೆ ಹಾಕ್ಕೊತೀನಿ. ಈಗ ಕ್ಯಾಪ್ಸಿಕಮ್ ಹಾಕೋತೀನಿ. ಆಮೇಲೆ ಫ್ಲವರ್ ಹಾಕೋತೀನಿ. ಈಗ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋಲಿವರೆಗೂ ಹುರ್ಕೊಳ್ಳೋಣ. ಹುರ್ಕೊಂಡ ನಂತರ ಆಮೇಲೆ ಪೇಸ್ಟ್ ಹಾಕೊಳ್ಳೋಣ. ಪನ್ನೀರ್ ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ, ಮೊಸರು ಹಾಕೋತೀನಿ. ಆನಂತರ ಗರಂ ಮಸಾಲ ಹಾಕೋತೀನಿ. ಗರಂ ಮಸಾಲ ಹಾಕೋತೀನಿ. ಸ್ವಲ್ಪ ಖಾರ ಹಾಕೋತೀನಿ. ಸ್ವಲ್ಪ ಹಳದಿ ಹಾಕೋತೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ತೇನೆ. ಈಗ ಪನ್ನೀರ್ ಅದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಫ್ರೆಂಡ್ಸ್, ಈಗ ಎಲ್ಲ ಹಾಕೊಂಡ್ಬಿಡ್ತೇನೆ. ನಾನು ಸ್ವಲ್ಪ ಪುಡಿ ಪುಡಿ ಮಾಡ್ಕೊಂಡಾನಿ ಪನ್ನೀರ್, ಸಣ್ಣ ಕಟ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಮಕ್ಳು ಇತ್ತೀಚೆಗೆ ನನ್ನ ಮಕ್ಳು ಪನ್ನೀರ್ ದೊಡ್ಡದಾದ ತಕ್ಷಣ ತೆಗೆದು ತೆಗೆದು ಇದ್ರೊಳಗೆ ಹಾಕ್ತಾರೆ ಡಸ್ಟ್ಬಿನ್ ಒಳಗೆ, ಅದಕ್ಕೋಸ್ಕರ ಸಣ್ಣ ಮಾಡಿ ಹಾಕಾಕತ್ತೀನಿ ಫ್ರೆಂಡ್ಸ್. ಈಗ ಗ್ರೇವಿ ಏನು ಗ್ರೈಂಡ್ ಮಾಡ್ಕೊಂಡಿಲ್ಲ ಅದನ್ನ ಈಗ ಪೂರ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಖಾರ ಸ್ವಲ್ಪ ಹಾಕೋತೀನಿ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊತೀನಿ.
ಈಗ ಫ್ರೆಂಡ್ಸ್ ಕುದಿಯಾಕತ್ತೈತಿ, ಇದು ಕುದಿಲಿ, ಮಸ್ತಾಗಿ ಕುದ್ದು ಎಣ್ಣೆ ಮೇಲೆ ಬರೋವರೆಗೂ ಕುದಿಲಿ, ಲೈಟ್ ಉರಿಯಲ್ಲಿ. ಈಗ ಡಕ್ಕನ್ ಮುಚ್ಚಿಬಿಡ್ತೇನೆ ಫ್ರೆಂಡ್ಸ್. ಈಗ ಎಲ್ಲ ರೆಡಿ ಆಗೈತಿ. ಲಾಸ್ಟಿಗೆ ಕೊತ್ತಂಬರಿ, ಕಸ್ತೂರಿ ಮೆಂತೆ, ಕಸ್ತೂರಿ ಮೆಂತೆ ಆಯಿತು, ಬಾಜಿ ರೆಡಿ. ವೆಜ್ ಪನ್ನೀರ್ ಕೊಲ್ಲಾಪುರಿ ರೆಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗೈತಿ. ಪನ್ನೀರು ಸ್ಮೂತಾಗಿತ್ತಲ್ಲ, ಮತ್ತು ಎಲ್ಲ ಇದಾಗ್ಬಿಟ್ಟೈತಿ ಇದು. ಫ್ರೆಂಡ್ಸ್, ವೆಜ್ ಕೊಲ್ಲಾಪುರಿ ಆಮೇಲೆ ರುಮಾಲಿ ರೊಟ್ಟಿ ರೆಡಿ ನೋಡಿ ಫ್ರೆಂಡ್ಸ್.